Hi guys and welcome back. So ಇವತ್ತಿನ ವೀಡಿಯೋಲಿ ಬ್ಯಾಂಗರ್ ಇದೆ, ನೀವು ನೋಡಿದ್ರೆ ಗೊತ್ತಾಗ್ತಾ ಇರುತ್ತೆ ತಮ್ಮನೇಲು ಟೈಟಲೆಲ್ಲ. ಅಪ್ರಿಲಿಯಾ ಶೋರೂಮಿಗೆ ಬಂದೀನಿ, ಫ್ಯಾಲ್ಕನ್ ಮೊಬೈಕ್ಸಿಗೆ, ಇಲ್ಲಿ ಬನಶಂಕರಿ ಹೊಸಕೆರೆಹಳ್ಳಿ ಹತ್ರ. ಸೊ ಇಲ್ಲಿ ಇವತ್ತು ನಾನು ಎಪ್ರಿಲಿಯಾ RS 457 ಇದ್ರದ್ದು ರಿವ್ಯೂ ಮಾಡ್ತಾ ಇರ್ತೀನಿ. ಸೊ ಡೀಟೇಲ್ಡ್ ರಿವ್ಯೂ ಆಗಿರುತ್ತೆ. ಫಸ್ಟ್ ಆಫ್ ಆಲು ಇವಾಗ ಇಲ್ಲೇ ನಿಂತಿದೆ ಗಾಡಿ, ನೋಡ್ಬೋದು ನೀವು. ನನ್ನ ಮುಂದೆ ಇರೋ ಕಲರ್ ಬಂದು ಪ್ರಿಸ್ಮ್ಯಾಟಿಕ್ ಡಾರ್ಕ್ ಅಂತ. ಇದು ಬಿಟ್ಟರೆ ನಿಮಗೆ ಒಪಲೆಸೆಂಟ್ ವೈಟ್ ಅಂತ ಒಂದು ಬರುತ್ತೆ, ಮತ್ತು ರೇಸಿಂಗ್ ಸ್ಟ್ರೈಪ್ಸ್ ಅಂತ ಒಂದು ಬರುತ್ತೆ ಮಾಡಲ್ಲು. ಕಲರ್ಸ್ ಆಮೇಲೆ ಒಳಗಿನ್ನೂ ತೋರಿಸ್ತಾ ಇರ್ತೀನಿ ಹೋಗ್ಬಿಟ್ಟು, ಎಲ್ಲ ಕಲರ್ಸ್ ಇದೆ ಇಲ್ಲಿ. ಸೊ ಇವಾಗ ಹಿಂಗಿದೆ ನೋಡ್ಬೋದು ಗಾಡಿ. ಫಸ್ಟ್ ಆಫ್ ಆಲು ಇಂಜಿನ್ ಸ್ಪೆಸಿಫಿಕೇಷನ್ಗೆ ಬರೋಣ. ಈ ಬೈಕ್ದು ಇಂಜಿನ್ ಸ್ಪೆಸಿಫಿಕೇಷನ್ಗೆ ಬಂದರೆ ನಿಮಗೆ ಇಲ್ಲಿ 457 cc liquid cooled twin cylinder 270 degree crank engine ಸಿಗುತ್ತೆ. ಈ ಇಂಜಿನ್ ಬಂದು ನಿಮಗೆ 47 BHP produce ಮಾಡುತ್ತೆ. ಆಮೇಲೆ ಒಂದು 43.5 NM torque produce ಮಾಡುತ್ತೆ. 6 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ ಈ ಗಾಡೀಲಿ. ನಿಮಗೆ ಲಿಕ್ವಿಡ್ ಕೂಲಿಂಗ್ ಕೂಡ ನೋಡೋಕ್ಕೆ ಸಿಗುತ್ತೆ. ಸಕ್ಕತ್ತಾಗಿದೆ ಮಾತ್ರ ಹೇಳ್ತಾ ಇದ್ದೀನಿ ಗಾಡಿ ನೋಡೋದಕ್ಕೆ. ಇವಾಗ ನನಗೆ ಈ ಗಾಡಿ ಫ್ಯೂಚರಲ್ಲಿ ತೊಗೊಳ್ಳೇಬೇಕು ಅಂತ ಇದೆ, ನೋಡೋಣ ಯಾವಾಗ ಆಗುತ್ತೋ. ಬಟ್ ಸಕ್ಕತ್ತಾಗಿದೆ ಮಾತ್ರ ಬೈಕ್ ನೋಡೋದಕ್ಕೆ. ಇದಕ್ಕೆ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದು ನಿಮಗೆ 13 ಲೀಟ್ರ್ ಬರುತ್ತೆ. ಈ ಬೈಕ್ದು ವೆಯ್ಟ್ ಬಂದು ಅರೌಂಡು 175 kgs kerb weight. So ಇಷ್ಟು ಸ್ಪೆಸಿಫಿಕೇಷನ್ಸ್ ಇದೆ ಈ ಬೈಕ್ದು. ಟಯರ್ಸ್ ನಿಮಗೆ ಇಲ್ಲಿ ಯೂರೋಗ್ರಿಪ್ ನೋಡೋಕ್ಕೆ ಸಿಗುತ್ತೆ, ಯೂರೋಗ್ರಿಪ್ ಟಯರ್ಸ್ ನೋಡೋಕ್ಕೆ ಸಿಗುತ್ತೆ. ಸೊ ಚೆನ್ನಾಗೇ ಇದೆ, ಟಯರ್ಸು ಸೂಪರ್ ಆಗಿದೆ, ಗ್ರಿಪ್ ಎಲ್ಲ ಪರ್ಫೆಕ್ಟ್ ಆಗಿರುತ್ತೆ ಅಂತ ಹೇಳ್ತೀನಿ. ಎರಡೂ ಕಡೆ ನಿಮಗೆ ಶಾಕ್ ಅಬ್ಸಾರ್ಬರ್ಸು ಬಂದು ಮುಂದೆ ಅಪ್ಸೈಡ್ ಡೌನ್ ಟೆಲಿಸ್ಕೋಪಿಕ್ಕು, ಹಿಂದೆ ಒಂದು ಮೋನೋಶಾಕ್ ಬರುತ್ತೆ. ಎರಡು ಪ್ರೀಲೋಡ್ ಅಡ್ಜಸ್ಟಬಲ್ ಬರುತ್ತೆ. ಪ್ರೀಲೋಡ್ ಅಡ್ಜಸ್ಟಬಲ್ ಅಂದರೆ ಬೇಸಿಕ್ಲಿ ಸಿಂಪಲಾಗಿ ಹೇಳಬೇಕು ಅಂದರೆ ಸ್ವಲ್ಪ ಸ್ಟಿಫ್ನೆಸ್ ಅಡ್ಜಸ್ಟ್ ಮಾಡ್ಬೋದು, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಷ್ಟೇ. ಸೀಟು ನೋಡ್ಬೋದು ನೀವು, ವೈಡ್ ಆಗಿದೆ, ಸಖತ್ ಕಂಫರ್ಟಬಲ್ ಇದೆ ಸೀಟು. ಬನ್ನಿ ಇವಾಗ ಓಡಿಸ್ಬಿಟ್ಟು ಹೇಳ್ತಾ ಇರ್ತೀನಿ ಈ ಗಾಡಿ ಹೆಂಗಿದೆ ಓಡಿಸೋದಕ್ಕೆ, ಆಮೇಲೆ ಇನ್ನು ಮಿಕ್ಕಿದ ಫೀಚರ್ಸ್ ಎಲ್ಲ ಇವಾಗ ಹೇಳ್ತಾ ಇರ್ತೀನಿ. ಸೊ ಇವಾಗ ಓಡಿಸ್ತಾ ಇದ್ದೀನಿ ಬೈಕನ್ನ. ಫಸ್ಟ್ ಆಫ್ ಆಲು ಗಾಡಿ ಇದು ಪೋಸ್ಟರ್ ಹೇಳಬೇಕು ಅಂದರೆ ಸಖತ್, ಅಂದರೆ ತುಂಬ ಕಮಿಟೆಡ್ ಇಲ್ಲ, ಕಂಫರ್ಟಬಲ್ ಆಗಿ ಇದೆ ನಿಮಗೆ. ಬಟ್ R3 ಅದಕ್ಕೆಲ್ಲ ಕಂಪೇರ್ ಮಾಡಿದಾಗ ಸ್ವಲ್ಪ ಜಾಸ್ತಿ ಕಮಿಟೆಡ್ ಇದೆ. ಈ ಕಡೆ RC 390 ಅಷ್ಟು ಕಮಿಟೆಡ್ ಇಲ್ಲ. ಸೊ ನಿಮಗೆ ಲಾಂಗ್ ಟೂರಿಂಗಿಗೆಲ್ಲ ನಿಮಗೆ ಕಂಫರ್ಟಬಲ್ ಆಗೇ ಇರುತ್ತೆ ಈ ಗಾಡಿ ಅಂತ ಹೇಳ್ತೀನಿ, ಅಷ್ಟೇನು ಡಿಸ್ಕಂಫರ್ಟ್ ಇರಲ್ಲ. ಸೊ ಓವರಾಲು ಕಂಫರ್ಟಬಲ್ ಗಾಡಿ ಅಂತಲೇ ಹೇಳ್ತೀನಿ. ಸೂಪರ್ ಆಗಿದೆ ಮಾತ್ರ ಗಾಡಿ. ರಂಬಲ್ ಹೆಂಗಿದೆ ಅಂದರೆ ಇವಾಗ ಎಕ್ಸಾಸ್ಟ್ ನೋಟ್ ಕೇಳಿಸ್ತಾ ಇರ್ತೀನಿ, ನಿಲ್ಲಿಸ್ಬಿಟ್ಟು ಕೇಳಿಸ್ಕೊಳ್ಳಿ. ಎಕ್ಸಾಸ್ಟ್ ನೋಟ್ ಮಾತ್ರ ಕ್ರೇಜಿ ಆಗಿದೆ. ಬನ್ನಿ ಇವಾಗ ಕೇಳಿಸ್ಕೊಳ್ಳೋಣ ಎಕ್ಸಾಸ್ಟ್ ನೋಟನ್ನು.
ಇದು ಗೊತ್ತಾಗುತ್ತೆ, 270 degree crank, inline twin. So ಕೇಳಿಸ್ಕೋಬೋದು, ಸಕ್ಕತ್ತಾಗಿದೆ ಎಕ್ಸಾಸ್ಟ್ ನೋಟು ಗಾಡಿದು, ಸೂಪರಾಗಿದೆ. ಇವಾಗ ಬನ್ನಿ ಓಡಿಸೋಣ. ಸೊ ಈ ಗಾಡಿ ಹೇಳ್ದಂಗೆ 175 kg kerb weight ನಿಜವಾಗ್ಲೂ ಫೀಲ್ ಆಗಲ್ಲ. ಗಾಡಿ ಸಖತ್ ಕಂಫರ್ಟಬಲ್ ಇದೆ. ಆಮೇಲೆ ಕೆಲವರು ಗೇರಿಂಗ್ದು ಹಾರ್ಡ್ ಇದೆ ಅಂತ ಎಲ್ಲ ಹೇಳ್ತಾ ಇದ್ರು, ಆ ಥರ ಏನೂ ನೋಟಿಸ್ ಮಾಡಿಲ್ಲ ನಾನು. ಬ್ರೇಕಿಂಗಿಗೆ ಬಂದರೆ ಅದೇನೇ ಎಲ್ಲರೂ ಹೇಳೋ ಥರನೇ ಆರ್ಗ್ಯಾನಿಕ್ ಪ್ಯಾಡ್ಸ್ ಬರೋದ್ರಿಂದ ಅಷ್ಟು ಬೈಟ್ ಇಲ್ಲ. ಸಿಂಟರ್ಡ್ ಪ್ಯಾಡ್ಸ್ ಹಾಕಿದ್ರೆ ಸೂಪರ್ ಆಗಿರುತ್ತೆ, ನೆಕ್ಸ್ಟ್ ಲೆವೆಲ್ ಇರುತ್ತೆ ಇದ್ರ ಬ್ರೇಕಿಂಗು. ಇದ್ರದ್ದು ಇನ್ಸ್ಟ್ರೂಮೆಂಟ್ ಕನ್ಸೋಲ್ ನೋಡ್ಬೋದು. ಫುಲ್ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕನ್ಸೋಲ್ ಇದಕ್ಕೆ ಬರೋದು. ನಿಮಗೆ ಫುಲ್ TFT display ಬರುತ್ತೆ. ಈ TFT ಡಿಸ್ಪ್ಲೇಯಲ್ಲಿ ಬಹಳಷ್ಟು ಫೀಚರ್ಸ್ ತೋರಿಸುತ್ತೆ. RPM ತೋರಿಸ್ತಾ ಇದೆ, ಸ್ಪೀಡ್ ತೋರಿಸ್ತಾ ಇದೆ, ಗೇರ್ ಪೊಸಿಷನ್ ಇಂಡಿಕೇಟರ್ ಇದೆ, ಯಾವ ಮೋಡಲ್ಲಿ ಇದ್ದೀರಾ ಅಂತ ತೋರಿಸುತ್ತೆ. ಮೋಡು ಅಂದರೆ ಇದಕ್ಕೆ ರೈಡಿಂಗ್ ಮೋಡ್ಸ್ ಬರುತ್ತೆ ಈ ಗಾಡಿಗೆ. ಮೂರು ಅನ್ಕೋತೀನಿ, ಸ್ಪೋರ್ಟು, ರೈನು, ಆಮೇಲೆ ರೋಡು, ಆ ಥರ ಮೋಡ್ ಬರುತ್ತೆ ಅನ್ಕೋತೀನಿ. ಅದು ಬಿಟ್ಟರೆ ಟ್ರ್ಯಾಕ್ಷನ್ ಕಂಟ್ರೋಲ್ ಕೂಡ ಇದೆ ಈ ಬೈಕಲ್ಲಿ. ಡ್ಯುಯಲ್ ಚಾನಲ್ ABS ಕೂಡ ಇದೆ. ಟ್ರ್ಯಾಕ್ಷನ್ ಕಂಟ್ರೋಲ್ ಅಂದರೆ ನಿಮಗೆ ವೀಲ್ ಸ್ಲಿಪ್ ಆಗೋದನ್ನು ಪ್ರಿವೆಂಟ್ ಮಾಡುತ್ತೆ. ಇದರಲ್ಲಿ ATC 1 3 level traction control ಬರುತ್ತೆ. ಫುಲ್ ಆಫ್ ಕೂಡ ಮಾಡ್ಬೋದು ಅಷ್ಟೇ. ಟೆಂಪ್ರೇಚರ್ ತೋರಿಸುತ್ತೆ, ಫ್ಯೂಲ್ ಇಂಡಿಕೇಟರ್ ಇದೆ, ಇನ್ನು ಮಿಕ್ಕಿದೆಲ್ಲ ಟೆಲ್ ಟೈಲ್ ಸೈನ್ಸ್ ಇದೆ. ಸೂಪರಾಗಿದೆ ಮಾತ್ರ ಗಾಡಿ ಓಡಿಸೋದಕ್ಕೆ ಸಕ್ಕತ್ತಾಗಿದೆ ಅಂತ ಹೇಳ್ತೀನಿ. ಸೊ ಗಾಡಿ ಓವರಾಲು ನಿಮಗೆ ಇಲ್ಲಿ ಬೆಂಗಳೂರಲ್ಲಿ ಬಂದು 5.2 lakhs on road ಆಗುತ್ತೆ. ಗಾಡಿದು ರೈಡಿಂಗು ನಾನಿವಾಗ 5'11 ಇದ್ದೀನಿ, ನನಗೆ ಕಾಲು ಆರಾಮಾಗಿ ಎಟ್ಟಿಸ್ತಾ ಇದೆ, ಗಾಡಿನೂ ಕೂಡ ಕಂಫರ್ಟಬಲ್ ಆಗಿದೆ ಓಡಿಸೋದಕ್ಕೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತೀನಿ. ಸೊ ಓವರಾಲು ಗಾಡಿ ಹೆಂಗಿದೆ ಅಂತ ಕೇಳ್ತೀರಾ ಅಂದರೆ ನಂಗಂತೂ ತುಂಬ ಇಷ್ಟ ಆಯಿತು, ನೋಡ್ಬೋದು. ಪವರ್ ಕೂಡ ಅಷ್ಟೇ, ನಾನೇನು ತುಂಬ ರೆವ್ಯೂ ಮಾಡ್ತಾ ಇಲ್ಲ ಗಾಡಿನ. ಮಿಡ್ ರೇಂಜ್ ಟಾರ್ಕ್ ಮಾತ್ರ ಕ್ರೇಜಿ ಆಗಿದೆ. ಇನ್ಲೈನ್ ಟ್ವಿನ್ 270 ಡಿಗ್ರಿ ಕ್ರ್ಯಾಂಕ್ ಇದೆಯಲ್ಲ, ಸೊ ನಿಮಗೆ ಸಖತ್ ಕಂಫರ್ಟಬಲ್ ಇರುತ್ತೆ ಸಿಟಿಲೆಲ್ಲ ಮೆನೋವರ್ ಮಾಡೋದಕ್ಕೆ, ಅಷ್ಟು ಪವರ್ ಇದೆ ಈ ಗಾಡೀಲಿ. ಸೊ ಏನಾಗುತ್ತೆ, ಅಷ್ಟು ಪವರ್ ಇರೋದ್ರಿಂದ ನಿಮ್ಗೆ ಓಡಿಸೋದಕ್ಕೆ ಸಖತ್ ಈಸಿ ಆಗುತ್ತೆ ಗಾಡಿ. ಕ್ಲಚ್ ಕೂಡ ಲೈಟ್ ಆಗಿದೆ. ಸೊ ಇಷ್ಟಿದೆ ಗಾಡಿ ಓಡಿಸೋದಕ್ಕೆ ಹಿಂಗಿದೆ. ಸೀಟ್ ಕಂಫರ್ಟು, ಸೀಟು ತುಂಬ ಹಾರ್ಡ್ ಇಲ್ಲ, ತುಂಬ ಸಾಫ್ಟು ಇಲ್ಲ, ಕರೆಕ್ಟಾಗಿದೆ, ಈಸಿನೇ ಇದೆ, ಆರಾಮ ಇದೆ ಕುತ್ಕೊಳ್ಳೋಕ್ಕೆ. ಇನ್ನೊಂಚೂರು ಲಾಂಗ್ ಓಡಿಸಿದ್ರೆ ಇನ್ನೂ ಐಡಿಯಾ ಬಂದಿರೋದು, ಬಟ್ ಟೆಸ್ಟ್ ರೈಡ್ ಬೈಕ್ ಆದ್ದರಿಂದ ಜಾಸ್ತಿ ತೊಗೊಂಡು ಹೋಗೋಕ್ಕೆ ಆಗ್ತಾಯಿಲ್ಲ. ಇವಾಗ ನಿಲ್ಲಿಸ್ಬಿಟ್ಟು ನಿಮಗೆ ಇನ್ನು ಮಿಕ್ಕಿದ ಫೀಚರ್ಸ್ ಹೇಳ್ತಾ ಇರ್ತೀನಿ, ಬನ್ನಿ. ಸೊ ಇನ್ನು ಮಿಕ್ಕಿದ ಫೀಚರ್ಸ್ ಬಗ್ಗೆ ಹೇಳೋದಿದ್ರೆ, ಅಪ್ರಿಲಿಯಾವನ್ನು ಬಹಳಷ್ಟು ಇದಕ್ಕೆ ಆಕ್ಸೆಸರೀಸ್ ಕೂಡ ಆಫರ್ ಮಾಡ್ತಾನೆ. ಇದಕ್ಕೆ ಬಂದು ಒಂದು ಟಾಲ್ ವಿಂಡ್ ಸ್ಕ್ರೀನ್ ಆಫರ್ ಮಾಡ್ತಾನೆ. ಟಾಲ್ ವಿಂಡ್ ಸ್ಕ್ರೀನ್ ಬಿಟ್ಟರೆ ನಿಮಗೆ ಗಾಡಿಗೆ ಕ್ವಿಕ್ ಶಿಫ್ಟರು ಕೂಡ ಆಕ್ಸೆಸರಿಯಾಗಿ ಆಫರ್ ಮಾಡ್ತಾನೆ. ಆಮೇಲೆ ಅಡ್ಜಸ್ಟಬಲ್ ಲಿವರ್ಸ್ ಕೂಡ ಆಕ್ಸೆಸರಿಯಾಗಿ ಆಫರ್ ಮಾಡ್ತಾನೆ. ಇನ್ನೂ ಬೇಕಾದಷ್ಟು ನಿಮಗೆ ಆಕ್ಸೆಸರೀಸ್ ಸಿಗುತ್ತೆ ಈ ಬೈಕು. ಓವರಾಲ್ ಲುಕ್ಕು ಹಿಂಗಿದೆ ನೋಡ್ಬೋದು, ಸಕ್ಕತ್ತಾಗಿದೆ ಮಾತ್ರ ಲುಕ್ಕು, ನೆಕ್ಸ್ಟ್ ಲೆವೆಲ್ ಇದೆ ಬೈಕದ ಲುಕ್ಕು. ಸೊ ಹಿಂಗಿದೆ ಬೈಕದು. ಇದಕ್ಕೆ ಫುಲ್ಲು ಇದೆಲ್ಲ ಸ್ಟೀಲ್ ಟ್ಯೂಬ್ಯುಲರ್ ಫ್ರೇಮ್ ಬರೋದು, ಸೂಪರ್ ಆಗಿದೆ ಮಾತ್ರ, ಸಕ್ಕತ್ತಾಗಿದೆ. ಎಕ್ಸಾಸ್ಟ್ ನೋಟ್ ಇನ್ನೊಂದ್ಸತಿ ಕೇಳಿಸ್ಕೊಳ್ಳೋಣ, ಅಲ್ಲಿ ಕ್ಲೀನಾಗಿ ಕೇಳಿಸಿಲ್ಲ ಅಂತಂದರೆ.
Aprilia BR sir ಅನ್ನುತ್ತೆ. ಸೂಪರ್ ಇದೆ TFT display. So ಈ ಥರ ಇದೆ ಎಕ್ಸಾಸ್ಟ್ ನೋಟು ನೋಡ್ಬೋದು. 270 ಡಿಗ್ರಿ ಕ್ರ್ಯಾಂಕು ಗೊತ್ತಾಗುತ್ತೆ ನೋಡಿ, ಆ ರಂಬಲಲ್ಲೇ ಗೊತ್ತಾಗುತ್ತೆ ನಿಮಗೆ. ಹಳೆ ಯಮಹ R1 ಇಲ್ಲಾಂದರೆ ಅಪ್ರಿಲಿಯಾ ಅವ್ರದ್ದೇ ದೊಡ್ಡ ಬೈಕ್ಗಳು ನೋಡಿದ್ರೆ ಅದು ಕೂಡ 270 ಡಿಗ್ರಿ ಕ್ರ್ಯಾಂಕೆ ಅನಿಸುತ್ತೆ ಬರೋದು. ಇದೇ ಥರ ಇರುತ್ತೆ ಸೌಂಡು. ಬೇಸ್ ಅಂತೂ ಸಕ್ಕತ್ತಾಗಿದೆ. ಸೊ ಹಿಂಗಿದೆ ಸೌಂಡು ಬೈಕ್ದು, ಸೂಪರ್ ಆಗಿದೆ ಮಾತ್ರ ಸೌಂಡು. ಅಷ್ಟೇ, ಇದೊಂದು ಕಲರ್ ಇದೆ. ಇವಾಗ ಒಳಗೆ ಹೋಗೋಣ ಬನ್ನಿ. ಒಳಗೆ ಹೋಗ್ಬಿಟ್ಟು ಇನ್ನೂ ಯಾವ್ಯಾವ ಕಲರ್ಸ್ ಇದೆ ಅಂತ ಎಲ್ಲ ತೋರಿಸ್ತೀನಿ. ಇದು ನೋಡ್ಕೊಳ್ಳಿ, ಇದು ಪ್ರಿಸ್ಮ್ಯಾಟಿಕ್ ಡಾರ್ಕು. ಇದಕ್ಕೆ ನಿಮಗೆ ವೀಲ್ಸ್ ಬಂದು ರೆಡ್ ಕಲರ್ ಬರುತ್ತೆ. ಅಪ್ರಿಲಿಯಾ ಅವ್ರದ್ದು ರೆಡ್ ಕಲರ್ ಇದೆಯಲ್ಲ, ಆ ರೆಡ್ಡಿಶ್ ಆರೆಂಜು, ಆ ಕಲರ್ ವೀಲ್ಸ್ ನೋಡೋಕ್ಕೆ ಸಿಗುತ್ತೆ. ಇವಾಗ ಒಳಗೆ ಹೋಗೋಣ ಬನ್ನಿ. ಒಳಗೆ ಹೋಗ್ಬಿಟ್ಟು ಇನ್ನು ಮಿಕ್ಕಿದ ಕಲರ್ ತೋರಿಸ್ತಾ ಇರ್ತೀನಿ. ಸೊ ಮತ್ತೆ huge thanks to Aprilia Falcon Mobikes. Aprilia Vespa ಯಾವುದೇ ಗಾಡಿ ಬೇಕಂದ್ರೂ ಇಲ್ಲಿ ಬಂದು ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ಒಳಗೆ ಹೋಗೋಣ. ಹೋಗೋಕ್ಕಿಂತ ಮುಂಚೆ ಒಂದು ನಿಮಿಷ ಗಾಡಿನ ಲಾಕ್ ಮಾಡಿಬಿಡ್ತೀನಿ. ಸೊ ಲಾಕ್ ಮಾಡಿದ್ದೀನಿ. ಬನ್ನಿ ಒಳಗೋಗಿ ಬೇರೆ ಕಲರ್ಸ್ ತೋರಿಸ್ತಾ ಇರ್ತೀನಿ. ಸೊ ಇಲ್ಲಿ ಒಳಗೂ ನೋಡ್ಬೋದು, ಇದು ಪ್ರಿಸ್ಮ್ಯಾಟಿಕ್ ಡಾರ್ಕ್ ಇದೆ ಇಲ್ಲಿ. ಇದು ಬಿಟ್ಟರೆ ನಿಮಗೆ ಇಲ್ಲಿ ರೇಸಿಂಗ್ ಸ್ಟ್ರೈಪು ಇದನ್ನು ನೋಡೋಕ್ಕೆ ಸಿಗುತ್ತೆ. ಕಲರು ನೋಡ್ಬೋದು, ಸಕ್ಕತ್ತಾಗಿದೆ ಇದು ಕೂಡ ನೋಡೋದಕ್ಕೆ ರೇಸಿಂಗ್ ಸ್ಟ್ರೈಪ್ಸು. ಸೊ ಇದೊಂದು DV ಅವ್ರು ಇವಾಗ ಇದೇ ತೊಗೊಂಡಿರೋದು ಸೇಮು. ನನಗೆ ಪರ್ಸ್ನಲಿ ಇದೇ ಫೇವ್ರೇಟು. ಇದರಲ್ಲಿ ನಿಮಗೆ ಇಲ್ಲಿ ಅಪ್ರಿಲಿಯಾ ಅಂತ ಬರ್ದಿರೋದು ನೋಡೋಕ್ಕೆ ಸಿಗುತ್ತೆ. ಅದು ಬಿಟ್ಟರೆ ಇದು ಮ್ಯಾಟ್ ಬ್ಲ್ಯಾಕ್ ಬರುತ್ತೆ, ಅದು ಕೂಡ ಮ್ಯಾಟನ್ನೇ, ಬಟ್ ಅದು ಡಿಫ್ರೆಂಟ್ ಆ್ಯಂಗಲಲ್ಲಿ ಡಿಫ್ರೆಂಟ್ ಕಲರ್ಸ್ ಕಾಣುತ್ತೆ ಪ್ರಿಸ್ಮ್ಯಾಟಿಕ್ ಡಾರ್ಕು. ಇದು racing stripes full matte black, ಏನು ಕಲರ್ ಚೇಂಜ್ ಆಗಲ್ಲ. ಸೊ ಹಿಂಗಿದೆ ನೋಡೋದಕ್ಕೆ ಬೈಕು. ಇಲ್ಲಿ ವೈಟ್ ಇಲ್ಲ ಡಿಸ್ಪ್ಲೇ, ಬಟ್ ವೈಟು ಕೂಡ ಸೂಪರಾಗಿದೆ. ನಿಮ್ಗೇನಾದರೂ ಸಿಕ್ಕಿದ್ರೆ ಶೋರೂಮ್ಸಲ್ಲಿ ಶೋರ್ಲಿ ಚೆಕ್ಔಟ್ ಮಾಡಿ. ಇದಕ್ಕೆ ನೋಡ್ಬೋದು ಬ್ಲ್ಯಾಕ್ ಕಲರ್ ಅಲಾಯ್ಸ್ ಬರುತ್ತೆ, ಇದಕ್ಕೆ ಆರೆಂಜ್ ಕಲರ್ ಅಲಾಯ್ಸು. ಇನ್ನು ಮಿಕ್ಕಿದ್ದೆಲ್ಲ ಫೀಚರ್ಸ್ ಹೇಳಿದೆ. ಎರಡೂ ಕಡೆ ಡಿಸ್ಕ್ ಬ್ರೇಕ್ ನೋಡೋಕ್ಕೆ ಸಿಗುತ್ತೆ, ಎರಡು ABS ಇದೆ, ಡ್ಯುಯಲ್ ಚಾನಲ್ ABS ಇದೆ. ಆ್ಯಕ್ಸಸರಿಯಾಗಿ ನಿಮಗೆ quick shifter, adjustable levers, tall wind screen ಎಲ್ಲ ಸಿಗುತ್ತೆ ನಿಮಗೆ. ಇಲ್ಲಿ ಡಿಸ್ಪ್ಲೇದು ಏನೇ ಚೇಂಜ್ ಮಾಡಬೇಕಂದ್ರೂ ಇಲ್ಲಿದೆ ಕಂಟ್ರೋಲ್ಸು ಈ ಬೈಕದು. ಸೊ ನಿಮಗೆ ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡಬೇಕಂದ್ರೆ ಇಲ್ಲ ಬ್ಲೂಟೂತ್ ಕನೆಕ್ಟಿವಿಟಿ ಕೂಡ ಇದೆ ಇದಕ್ಕೆ. ಸೊ ಬ್ಲೂಟೂತ್ ಕನೆಕ್ಟ್ ಮಾಡ್ಕೋಬೋದು ಇದಕ್ಕೆ. ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ನೀವೇನು ಬೇಕಾದ್ರೂ ಯೂಸ್ ಮಾಡ್ಬೋದು ಫೀಚರ್ಸು, ಮ್ಯೂಸಿಕ್ ಅಂತೆ, ಇಲ್ಲಾಂದರೆ ಕಾಲ್ ಅಟೆಂಡ್ ಮಾಡ್ಬೋದು, ಅದೆಲ್ಲ ಚೇಂಜ್ ಮಾಡ್ಬೋದು. So 13 litre fuel tank capacity ಹೇಳ್ದಂಗೆ LED head lamps, tail lamps ಎಲ್ಲ ಬರುತ್ತೆ, ನೋಡ್ಬೋದು, ಸಖತ್ತಾಗಿದೆ. ಓ ನಮ್ಮ ಲಕ್ ನೋಡಿ, ಇಲ್ಲೇ ಬಂತು ವೈಟು. ಸೊ ಇದು ಬಂದು ಓಪಲೆಸೆಂಟ್ ವೈಟ್ ಅಂತ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಸಕ್ಕತ್ತಾಗಿದೆ ಗಾಡಿ ನೋಡೋದಕ್ಕೆ, ವೈಟು ನೋಡ್ಬೋದು.
ಸೂಪರ್ ಇದೆ ವೈಟ್ ಕಲರ್ ಕೂಡ ನೋಡೋಕ್ಕೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ವೈಟ್ ಇನ್ನೂ ಇಷ್ಟ ಆಗ್ತಾಯಿದೆ ಈಗ, ಸಕ್ಕತ್ತಾಗಿದೆ ಮಾತ್ರ ವೈಟ್ ಕಲರು. ಫೋಟೋಸು ಜಸ್ಟಿಸ್ ಮಾಡಲ್ಲ, ಸಕ್ಕತ್ತಾಗಿದೆ. ಸೊ ಬನ್ನಿ ಹೊರಗಡೆ ಹೋಗಿ ಒಂದು ನಿಮಿಷ ಇದ್ರದ್ದು ಟೈಲ್ ಲ್ಯಾಂಪು ಎಲ್ಲ ತೋರಿಸ್ತೀನಿ ಒಂದು ಸತಿ ನಿಮಗೆ. ಟೈಲ್ ಲ್ಯಾಂಪು ಒಳ್ಳೆ ಬ್ಯಾಟ್ಮ್ಯಾನ್ ಥರ ಇರುತ್ತೆ ನೋಡೋದಕ್ಕೆ. ಸೊ ಅದನ್ನು ಕೂಡ ತೋರಿಸ್ತೀನಿ ಇವಾಗ. ಇಲ್ಲೇ ಈಸಿ ಮಾತಾಡೋದು, ಒಳಗೆ ಡಿಸ್ಟರ್ಬ್ ಆಗುತ್ತೆ ಸುಮ್ಮನೆ ಅವ್ರಿಗೂ ಕೂಡ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಾಣುತ್ತೆ ನಿಮಗೆ ವಿಡಿಯೋಲಿ. ಇಲ್ಲಿ ನೋಡಿ ಬ್ಯಾಟ್ಮ್ಯಾನ್ ಥರ ಇದೆ ಒಳ್ಳೆ ಟೈಲ್ ಲ್ಯಾಂಪು. ಸೊ ಅದು ಆಮೇಲೆ LED indicators ಇದೆ. LED indicators on ಮಾಡಿ ತೋರಿಸ್ತೀನಿ. ಸೊ ಇಲ್ಲಿ ಫ್ರಂಟ್ ನೋಡ್ಬೋದು, ಇಲ್ಲೇ ಕೊಟ್ಟಿದ್ದಾನೆ. ಇದು DRL ಬರುತ್ತೆ. ಇದು ಹೆಡ್ಲ್ಯಾಂಪ್ಸ್ ಕೂಡ ಅಷ್ಟೇ ಫುಲ್ LED. ಇದು ನೋಡೋದಕ್ಕೆ ಹೆಂಗಿದೆ ಗೊತ್ತಾ, RS 660 ಇದ್ರ ಅಣ್ಣ, RS 457 ಇದ್ರ ಅಪ್ಪ. ಇದು ಎಲ್ಲದಕ್ಕಿಂತ ಚಿಕ್ಕ ಮಗ ಥರ ಇದೆ, ಸ್ವಲ್ಪ ಚಿಕ್ಕದು. RS ಇದು RS V4 ನಿಮಗೆ ಇಲ್ಲೆಲ್ಲ ಕನಾಡ್ಸ್ ನೋಡೋಕ್ಕೆ ಸಿಗುತ್ತೆ. Full racing bike, full canards ಅಂದರೆ ಬೇಸಿಕ್ಲಿ ಏರೋಡೈನಮಿಕ್ಸಿಗೆ ಮಾಡ್ತಾರೆ 1000 ccಗೆಲ್ಲ. ಇದಕ್ಕೆ ಅದೆಲ್ಲ ಏನು ನೋಡೋಕ್ಕೆ ಸಿಗೋಲ್ಲ. ನೆಕ್ಸ್ಟು ಇದರ ಬಿಗ್ ಬ್ರದರ್ RS 660, ಅದು ಬಿಟ್ಟರೆ ಇದು ಯಂಗರ್ ಬ್ರದರು, ಇದು ಬಂದು RS 457. ನಮ್ಮ ಇಂಡಿಯಾಗೆ ಪರ್ಫೆಕ್ಟ್ ಗಾಡಿ, 500 cc, ಸಿಟಿಲಿ ಓಡಿಸೋದಕ್ಕೆ ಬೇಕಾದಷ್ಟು ಪವರು, ಹೈವೇಲಿ ಕ್ರೂಸ್ ಮಾಡ್ಬೋದು ನೀವು ಆರಾಮಾಗಿ 150, 140, 150ಲಿ ಕ್ರೂಸ್ ಮಾಡ್ಬೋದು ಈ ಬೈಕಲ್ಲಿ. ನೋಡೋದಕ್ಕೆ ಸಕ್ಕತ್ತಾಗಿದೆ ಬೈಕು. ಸೊ ಹಿಂಗಿದೆ ಓವರಾಲು. ಎಕ್ಸಾಸ್ಟ್ ನೋಟ್ ಅಂತೂ ನನ್ನ ಫೇವ್ರೇಟ್ ಅನ್ಸುತ್ತೆ ಈ ಬೈಕು. ಎಕ್ಸಾಸ್ಟ್ ನೋಟಿಗೆ ತೊಗೋಬೇಕು ಅನ್ಸುತ್ತೆ ಈ ಬೈಕ್ನ. ಸೊ ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ ಬೈಕ್ ನೋಡೋದಕ್ಕೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ ಆಗಿದ್ದಿದ್ದು. ಎಲ್ಲ ಕಲರ್ಸ್ ಕೂಡ ತೋರಿಸಿದ್ದೀನಿ. ಪ್ರೈಸ್ ಹೇಳಿದೆ ಬೆಂಗಳೂರಲ್ಲಿ 5.2, ನೀವು ಎಲ್ಲೋದ್ರೂ ಎಕ್ಸ್ ಶೋರೂಮ್ ನಿಮಗೆ ನಂಗೆ ಗೊತ್ತಿರೋ ಹಾಗೆ 4.4 4.3 ಏನೋ ಆಗುತ್ತೆ ಅನಿಸುತ್ತೆ ಎಕ್ಸ್ ಶೋರೂಮು. ಸಕ್ಕತ್ತಾಗಿದೆ ಗಾಡಿ. ಅಷ್ಟೇನಾ ಇವತ್ತಿನ ರಿವ್ಯೂ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಡೌನ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿರ್ತೀನಿ. ಧನ್ಯವಾದ.